ನಿಲ್ಲೋಕು ಮನೆ ನೆಲೆ ಇಲ್ಲ, ಇರೋಕು ಮನೆ ಇಲ್ಲ. ಜನ ಗಂಟು ಮೂಟೆ ಕಟ್ತಾ ಇದ್ದಾರೆ. ನೆರೆ ಕಂಡು ನಡುಗುತ್ತಲೇ ಊರು ತೊರಿತಾ ಇದ್ದಾರೆ. ಪ್ರವಾಹದ ಹೊಡೆತಕ್ಕೆ ಬೆಳಗಾವಿ ತತ್ತರಿಸಿ ಹೋಗಿದೆ. 30ಕ್ಕೂ ಹೆಚ್ಚು ಸೇತುವೆಗಳು ಮುಳುಗಿದ್ದು ಹತ್ತಾರು ಗ್ರಾಮಗಳ ಸಂಪರ್ಕವೇ ಕಡಿತಗೊಂಡಿದೆ.
ಘಟಪ್ರಭಾ ನದಿ ಅಬ್ಬರಕ್ಕೆ ಗೋಕಾಕ್ ಜನರ ಬದುಕು ಬರ್ಬಾದಾಗ್ತಾ ಇರುವಂತದ್ದು. ಚಿಕ್ಕೋಡಿ ಉಪ ವಿಭಾಗ ವ್ಯಾಪ್ತಿಯಲ್ಲಿ ಕೃಷ್ಣಾ ನದಿ ಅಬ್ಬರಿಸಿ ಬೊಬ್ಬೇರಿತಾ ಇರುವಂತದ್ದು.
ಬೆಳಗಾವಿಗೆ ಸಪ್ತ ನದಿಗಳ ಕಂಟಕ, ದಿಕ್ಕು ದಿಕ್ಕಲ್ಲೋ ನೆರೆ ನರಕ. ಡ್ಯಾಂಗಳು ಭರ್ತಿಯಾಗಿವೆ, ನದಿಗಳು ಗೀಳಿಡ್ತಿವೆ. ಸಪ್ತ ನದಿಗಳ ಜಿಲ್ಲೆಯಾಗಿರೋ ಬೆಳಗಾವಿ ನೆರೆ ಹೊಡೆತಕ್ಕೆ ನಲುಗಿ ಹೋಗಿದೆ. ಜಿಲ್ಲೆಯ 37 ಗ್ರಾಮಗಳು ಪ್ರವಾಹಕ್ಕೆ ತುತ್ತಾಗಿದ್ದು ಸಾವಿರಾರು ಕುಟುಂಬಗಳು ಅತಂತ್ರವಾಗಿವೆ. ಅದರಲ್ಲೂ ಘಟಪ್ರಭಾ ಪ್ರವಾಹಕ್ಕೆ ಗೋಕಾಕ ಮುಳುಗುತ್ತಿದೆ. ಸಿಂಧಿಕೂಟ್, ಮಟನ್ ಮಾರ್ಕೆಟ್, ಕುಂಬಾರಗಲ್ಲಿಗೆ ನೀರು ನುಗ್ಗಿದೆ. 300ಕ್ಕೂ ಹೆಚ್ಚು ಮನೆಗಳು, 150ಕ್ಕೂ ಹೆಚ್ಚು ಅಂಗಡಿಗಳು ಪ್ರವಾಹಕ್ಕೆ ತುತ್ತಾಗಿವೆ. ಹೋಟೆಲ್, ಅಂಗಡಿಗಳಲ್ಲೆಲ್ಲ ನೀರು ಆವರಿಸಿದೆ. ಸಾಮಗ್ರಿಗಳನ್ನ ಬೇರೆಡೆ ಸಾಗಿಸೋಕೋ ಕಷ್ಟವಾಗಿದೆ. ರಸ್ತೆಗಳೆಲ್ಲವೂ ಮುಚ್ಚಿ ಹೋಗಿದ್ದು TV9 ಪ್ರತಿನಿಧಿ ಕೂಡ ಪರಿಸ್ಥಿತಿ ವಿವರಿಸಲು ತಳ್ಳೋ ಗಾಡಿ ಹತ್ತಿದ್ರು.
ಈ ಒಂದು ಭಾಗದಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅನ್ನುವಂಥದ್ದು ಮತ್ತು ಎಷ್ಟರ ಮಟ್ಟಿಗೆ ನೀರಿದೆ ಅನ್ನುವಂಥದ್ದನ್ನ ಒಂದು ತಳ್ಳೋ ಗಾಡಿ ಮೂಲಕ ಒಳಗಡೆ ಭಾಗದಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನು ಕೂಡ ತೋರಿಸ್ತಾ ಹೋಗ್ತೇನೆ. ಎಷ್ಟರ ಮಟ್ಟಿಗೆ ಇಲ್ಲಿ ಮುಳುಗಡೆ ಆಗಿದೆ.
ನೆರೆಗೆ ತಂದೆ ಸಾವು, ಅಂತ್ಯಕ್ರಿಯೆ ಮಾಡುವಷ್ಟರಲ್ಲಿ ಮನೆ ಮುಳುಗಡೆ. ಪ್ರವಾಹದ ಪ್ರತಾಪಕ್ಕೆ ಈ ಕುಟುಂಬದಲ್ಲಿ ಶೋಕ ಆವರಿಸಿದೆ. ಉಪ್ಪಾರಗಲ್ಲಿಗೆ ರಾತ್ರಿ ನೀರು ನುಗ್ತಾ ಇದ್ದಂತೆ 80 ವರ್ಷದ ದಶರಥ ಬಂಡಿ ಆತಂಕಗೊಂಡಿದ್ರು. ಸಣ್ಣ ಮಕ್ಕಳು ಮನೆಯಲ್ಲಿದ್ದು ಏನ್ ಮಾಡೋದು ಅನ್ನೋ ಭೀತಿಯಿಂದ ದಶರಥ್ಗೆ ಹೃದಯಾಘಾತವಾಗಿ ಪ್ರಾಣ ಬಿಟ್ಟಿದ್ದಾರೆ. ಆದ್ರೆ ಅವರ ಅಂತ್ಯಕ್ರಿಯೆ ಮುಗಿಸಿ ಬರುವಷ್ಟರಲ್ಲಿ ಇಡೀ ಮನೆ ಜಲಾವೃತವಾಗಿದೆ. ಮೃತನ ಕಾರ್ಯ ಮಾಡಲು ಆಗದೆ ಕುಟುಂಬ ಈಗ ಕಾಳಜಿ ಕೇಂದ್ರ ಸೇರಿದೆ.
ಬೆಳಿಗ್ಗೆ 6 ಗಂಟೆಗೆ ನೀರು ನೋಡ್ರಿ ಅವ್ರ ಗುರುದೇಗ ಆತಿಂದ ಅಲ್ಲೇ ಸಂಡಾಸ್ಕ್ ಹೋದಲ್ಲಿನ ಕಲಾಸ ಅದ್ರಿ. ಮತ್ತು ಇವಾಗ ಹೋಗಿ ಮಣ್ಣು ಕೊಟ್ಟು ಬರ್ಗುಡ್ದು ಹೊಳಿನೇ ಬತ್ರಿ. ಮತ್ತು ಹೊತ್ತರ ಹುಡ್ದ ಬೆಳೆ ಬತ್ತನಕ ಹುಡುಗರ್ನ ನಾವ ಇಲ್ಲಿ ಬರ್ಬೇಕಾರೆ ಬೆಳಿಗ್ಗೆ ಬಂದು ಹತ್ತಿದ್ರು ನಾವು ರೀ.
ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದಲ್ಲೂ ಇದೇ ಪರಿಸ್ಥಿತಿ. ಶಂಕರಲಿಂಗ ದೇವಸ್ಥಾನಕ್ಕೆ ಜಲದಿಗ್ಬಂಧನ ಬಿದ್ದಿದ್ದು ಅರ್ಚಕರು ನೀರಲ್ಲೇ ಪೂಜೆ ನೆರವೇರಿಸಿದ್ದಾರೆ. ದೇಗುಲ ಮುಂಭಾಗದ ಮಡ್ಗಲ್ಲಿ, ನದಿ ಗಲ್ಲಿಯಲ್ಲಿ 40ಕ್ಕೂ ಅಧಿಕ ಮನೆಗಳಿಗೆ ನೀರು ನುಗ್ಗಿದೆ. Nippani ತಾಲೂಕಿನ ಹುಣ್ಣರಗಿ ಗ್ರಾಮಸ್ಥರು ಕಾಳಜಿ ಕೇಂದ್ರದಲ್ಲಿ ಸೌಲಭ್ಯ ಇಲ್ಲದೆ ಪರದಾಡ್ತಿದ್ರು. ಈ ಬಗ್ಗೆ TV9 ವರದಿ ಬೆನ್ನಲ್ಲೇ ಎಚ್ಚೆತ್ತ ಜಿಲ್ಲಾಡಳಿತ ಜನರಿಗೆ ಬೆಡ್ಶೀಟ್, ಊಟದ ವ್ಯವಸ್ಥೆ ಮಾಡಿದೆ.
ಘಟಪ್ರಭಾ ನದಿ ಪ್ರವಾಹಕ್ಕೆ ನಡುಗಡ್ಡೆಯಾದ ಗೋಕಾಕ್. ನೋಡಿ, ಘಟಪ್ರಭಾ ನದಿ ಆರ್ಭಟ ಅದು ಹೇಗಿದೆ ಅಂತ. ನದಿ ವ್ಯಾಪ್ತಿಯನ್ನ ಬಿಟ್ಟು ಸುಮಾರು 1 ಕಿಲೋಮೀಟರ್ ದೂರದವರೆಗೂ ನೀರು ವ್ಯಾಪಿಸಿದೆ. ಊರಿಗೆ ನೀರು ನುಗ್ಗಿದೆ. ಇದು ಗೋಕಾಕ್ ಹೊರವಲಯದ ಲೋಳಸೂರ ಸೇತುವೆ ಪ್ರದೇಶ. ಗೋಕಾಕ್, ಮೂಡಲಗಿ ಹಾಗೂ ಸಂಕೇಶ್ವರ ಊರುಗಳನ್ನು ಸಂಪರ್ಕಿಸುವ ಏಕೈಕ ರಸ್ತೆ ಜಲಸ್ವಾಹವಾಗಿದೆ. ಜೊತೆಗೆ ನದಿ ಅಕ್ಕಪಕ್ಕದ ಸಾವಿರಾರು ಎಕರೆ ಜಮೀನಲ್ಲಿ ಬೆಳೆದ ಕಬ್ಬು ಮುಳುಗಿ ಹೋಗಿದೆ. ಹೀಗೆ ಬೆಳಗಾವಿ ಜಿಲ್ಲೆಯಲ್ಲಿ ಬರೋಬ್ಬರಿ 41 ಸೇತುವೆಗಳು ಮುಳುಗಿದ್ದು ಸಂಚಾರವೇ ದುಸ್ತರವಾಗಿದೆ. ಬಾಗಲಕೋಟೆಯಲ್ಲಿ ಘಟಪ್ರಭಾ ಕೃಷ್ಣಾ ನದಿ ಪ್ರವಾಹ. ರಬಕವಿ ಬನಹಟ್ಟಿ ತಾಲೂಕಿನ ಡವಳೇಶ್ವರದಲ್ಲಿ ಘಟಪ್ರಭಾ ನದಿ ನೆಮ್ಮದಿ ಕೆಡಿಸಿದೆ. ಮತ್ತೊಂದೆಡೆ ಮುಧೋಳ ನಗರದ ಬಳಿ ಇರೋ ಯಾದವಾಡ ಸೇತುವೆ ಮುಳುಗೋ ಹಂತ ತಲುಪಿದೆ. ಇನ್ನು ಜಮಖಂಡಿ ತಾಲೂಕಿನಲ್ಲಿ ಕೃಷ್ಣಾ ನದಿಯ ಅಬ್ಬರ ಜನರಿಗೆ ನಡುಕ ಹುಟ್ಟಿಸಿದೆ. ಜಮಖಂಡಿ ತಾಲೂಕಿನ ಆಲಗೂರು ಬಳಿ ಮೇವು ತರಲು ಹೋಗಿದ್ದ ರೈತ ಸಿದ್ದಪ್ಪ ಅನ್ನೋರು ನದಿಯಲ್ಲೇ ನಾಪತ್ತೆಯಾಗಿದ್ದಾರೆ. ಸದ್ಯ ರೈತನ ಸೈಕಲ್ ಮಾತ್ರ ಪತ್ತೆಯಾಗಿದ್ದು ರೈತನಿಗಾಗಿ ಶೋಧ ಕಾರ್ಯ ಆರಂಭಿಸಲಾಗಿದೆ. Bureau report, TV9.